ಆನಂದಿಸಿ.
ಹಲ್ ಹಲ್ ತುರುಬಾ ಹಿಡದ ತುಪ್ಪ ತಿನ್ನಿಸಿದ್ರು ನಂಬುವಳ್ಳು ನನ್ನ ಲವ್ವರ. ಹಂಗಾಗೈತೆ ಹೌದಲ್ಲ ಬಾಳೆ ಕರೆ ನೋಡ. ಇದೊಂದು ಜಾನಪದ ಯಾವ ಟೈಪ್ ಐತಂದ್ರ, ಹುಡುಗ ಹುಡುಗಿ ಪ್ರೀತಿ ಮಾಡಿರ್ತಾರ, ಅದು ತಂದಿಗೆ ಸುದ್ದಿ ಗೊತ್ತಾಗಿರ್ತೈತಿ. ತಂದಿಗೆ ಸುದ್ದಿ ಗೊತ್ತಾದಾಗ ತಂದಿ ಅವೇನಕ್ಕಿನ ಕೊಲ್ಲಬೇಕಂದಿರೋದಿಲ್ಲ. ಏನ ತಂದಿ ಕೋಪ ಹಂಗ ಒಂದು ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ ಮಗಳಿಗೆ ಒಂದು ಪೆಟ್ಟ ತಲೆಗೆ ಹೊಡೆದಾಗ ಮಗಳು ಸತ್ತು ಹೋಗಿ ಬಿಡ್ತಾಳ. ಅವಾಗ ಪ್ರೀತಿ ಮಾಡಿದ ಹುಡುಗನೂ ಕೊರಗ್ತಿರ್ತಾನ, ಜೋಪಾನ ಮಾಡಿದ ತಂದಿನೂ ಕೊರಗ್ತಿರ್ತಾನ. ಹಂಗ ಆಧಾರ ಇಟ್ಕೊಂಡ್ ಒಂದು ಹಾಡೈತಿ, ಕೇಳ್ರಿ. ಹೊಸಾದ್ ಇವತ್ತು ಹಾಡಕತ್ತೀವಿ. ಎಲ್ಲರ ಸ್ವಲ್ಪ ಮಿಸ್ಟೇಕ್ ಆದ್ರೆ ಹೊಟ್ಟೆಗೆ ಹಾಕೋರಿ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟವಾದಿ ನನ್ನ. ಅಲ್ಲ ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟವಾದಿ ನನ್ನ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟವಾದಿ ನನ್ನ. ಹಗಲು ಇರುಳು ನನ್ನ ಜೋಡಿ ಇದ್ದ ಜಗವ ಮರಿಸುತ್ತಿದ್ದಿ, ನನ್ನ ಬಡತನ ಬಂಡಿಗೆ ಸಾರಥಿಯಾಗಿ ನೀ ಬಂದಿ. ಶಿವಸತಿಯರ ಪ್ರೀತಿಗೆ ಮಿಗಿಲಾಗಿ ನನ್ನ ಪ್ರೀತಿಸಿದ್ದಿ, ನನ್ನ ಬಿಟ್ಯಾಕವಾದಿ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟವಾದಿ ನನ್ನ.
ಸಿದ್ಧಾರೂಢರ ಮಠದಾಗ ಕೈ ಮ್ಯಾಲ ಕೈಯ ಹಾಕಿದ್ದಿ, ಸಿದ್ಧಾರೂಢರ ಮಠದಾಗ ಕೈ ಮ್ಯಾಲ ಕೈಯ ಹಾಕಿದ್ದಿ. ಶಿವರಾತ್ರಿ ಜಾತ್ರಿ ಜೋಡಿ ಮ್ಯಾಲ ಮಾಡೋಣಂದಿದ್ದಿ. ಕೆಡಸುವ ಮಂದಿ ನಿಮ್ಮಪ್ಪ ಹೇಳ್ಯಾರ ನಮ್ಮ ಪ್ರೀತಿ ಸುದ್ದಿ, ನೀ ಮೋಸಕ ಬಲಿಯಾದಿ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ. ಮುಗಿಲನ ಚುಕ್ಕೆಲ್ಲ ಮರೆಯಾಗಿ ಹೋಗಿದ್ದು ನಿನ್ನ ರೂಪ ನೋಡಿ, ನಿನ್ನ ಮಧುರ ಸ್ವರ ಕೇಳಿ ಕೂಗ್ಯವ ಕೋಗಿಲೆ ಜೊತೆಗೂಡಿ. ನವಿಲು ಗರಿ ಬಿಚ್ಚಿ ಕುಣದಿದ್ದ ವನಪೂವಯ್ಯಾರವ ಮಾಡಿ ನನ್ನ ಬಿಟ್ಟವಾದಿ ಕ್ವಾಡಿ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ. ಬೀಸುವ ಗಾಳಿ ಹರಿಯುವ ನದಿಯಲ್ಲಿ ನಿನ್ನ ಬಿಂಬ ಐತಿ, ಬೀಸುವ ಗಾಳಿ ಹರಿಯುವ ನದಿಯಲ್ಲಿ ನಿನ್ನ ಬಿಂಬ ಐತಿ. ನನ್ನಿಂದ ನಿನ್ನ ದೂರ ಮಾಡಿ ವಿಧಿಯು ನಗತೈತಿ. ನಮ್ಮ ಪ್ರೀತಿಯ ಶಾಪ ಯಮನಿಗೆ ತಟ್ಟೆ ತಟ್ಟತೈತಿ, ಬದುಕು ಕತ್ತಲಾಗೈತಿ. ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ. ಬಾಗಲಕೋಟೆ ಹಳೆಯ ಬಸ್ ಸ್ಟಾಪ್ ಕೈ ಮಾಡಿ ಕರೆದೈತಿ, ಇಬ್ಬರಿ ಬಸ್ ಹತ್ತಿ ಕುಂದ್ರುವ ಸೀಟು ನೆನಪಿಗೆ ಬಂದೈತಿ. ಸಿಟ್ಟಿನ ವ್ಯಾಳೆ ನಿಮ್ಮಪ್ಪ ನಿನ್ನ ಹೊಡೆದ ಕೊಂದೈತಿ, ಪ್ರೀತಿ ಮೋಸಕ ಬಲಿಯಾತಿ, ಜಾತಿ ದೂರ ಮಾಡೈತಿ.
ಸರ್ವ ರಾತ್ರ್ಯಾಗ ನಿನ್ನ ನೆನಪಾಗಿ ಎದ್ದ ಕುಂತೇನ. ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ, ನಿಷ್ಕಲ್ಮಶ ಪ್ರೀತಿ ನಿಂದು ಬಿಟ್ಟ ಹಾದಿ ನನ್ನ.
ಅದ್ಭುತ ಸಾಹಿತ್ಯ, ಒಂದ್ಸಲ ಜೋರಾ ಚಪ್ಪಾಳೆ ಬರ್ಲಿ. ಹೊಸತನ ಯಮನಿಗೆ ಸವಾಲ್ ಹಾಕುದು, ಆ, ಅದ್ಭುತ ಲೈನ್ಗಳದಾವ ಗುರುಗಳೇ. Thank you, ಧನ್ಯವಾದಗಳನ್ನ ಹೇಳ್ತಾ ಇನ್ನ ನಿಮ್ಮ ಫೇವ್ರೇಟ್ ಸಾಂಗ್ಗಳು ಅದಾವ. ಆಕ್ಚುಲಿ ಈಗ ಮೂರ್ ತಾಸು ಕಾರ್ಯಕ್ರಮ ಆಗೈತಿ, ಇಲ್ಲಿ ಕಾರ್ಯಕ್ರಮ ಮುಗಿಸ್ಬೇಕಾಗಿತ್ತು, ಏನ ಜನ ಯಾರು ಕದಲಾಕತ್ತಿಲ್ಲ. ಹಂಗಾಗಿ ಒಂದಿಷ್ಟು ಹೆಚ್ಚಿನ ಸಮಯವನ್ನ ಆ, ಕಮಿಟಿಯ ಪ್ರೀತಿಗೋಸ್ಕರವಾಗಿ ನಾವು ಹೆಚ್ಚಿನ ಸಮಯವನ್ನು ಕಳಿತೀವಿ ಸರ್. ಈಗಾಗಲೇ ನಾ ಕಾರ್ಯಕ್ರಮ ಕ್ಲೋಸ್ ಮಾಡ್ಬೇಕಾಗಿತ್ತು. ಸೊ ಎಲ್ಲರೂ ಕುತ್ಕೊಂಡಾರ, ತಾಯಂದ್ರೆ ಹಂಗ ಕುತ್ಕೊಂಡಾರ. ಈಗ ಮೊದಲ ನಮ್ಮ ಹುಡುಗರಿಗೆ ತಗೊಂಡು ಬರ್ತೀನಿ. ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕದವನ ಜೊತೆಗೆ ಆಯ್ತ್ ಅದೇ ಗೀತೆ ತೆಗೆದುಕೊಂಡು ಬರ್ತೀವಿ. ಸೊ ಕೇಳಿ ಎಂಜಾಯ್ ಮಾಡಿ. ಇದೊಂದು
ಹಲ್ ಹಲ್
ಚಂದ್ರು ದೇವ್ರಗುಡ್ಡ ಹುಡುಗ ಅಂತ ನೋಡ್ರಪ್ಪ, ಎಲ್ಲರ ಆಜು ಬಾಜು ಐತೆ ನೋಡ್ರಿ. ಕೂಸು ಕೂಸ ದೊಡ್ಡದ ಸಣ್ಣದೈತೆ. ಅದೇ ಏಟ್ ವರ್ಷದ್ದು, ಎಂಟು ವರ್ಷದ ಸಣ್ಣ ಕೂಸು ಐತೆ ಅಂತ ನೋಡ್ರಿ. ಅಲ್ಲಿ ಎಲ್ಲರ ಮುಕ್ಕೊಂಡಿರ್ಬೇಕು ನೋಡ್ರಿ ಪಾಪ ಅದು. ಹ್ಮ್, ಆಯ್ತು ಆಯ್ತು ಹೇಳಿನ ಕಾಕ, ಮ್ಯಾಗ ಬರ್ತೀಯೇನು ಹೇಳಿನಿ. ಗುರುಗಳ ಶುರು ಮಾಡ್ರಿ. ಏಯ್ ಕೃಷ್ಣ, ರೊಕ್ಕ ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕದವ್ರ ಜೊತೆಗೆ ಓಕೆ.
ಬಾ.
ನೀನು ಆಮೇಲೆ ಮಲ್ಲು ಮೂರು ಮಂದಿ ಕೂಡ ಹಾಡ್ರಿ. ಇನ್ನೊಂದು ಮೈಕ್ ಐತೆ ಕೊಡೋ ಶಿವು ಐತೆ, ಎಲ್ಲೈತೆ ನೋಡಿ, ಇನ್ನೊಂದು ಮೈಕ್ ಎಲ್ಲೈತಿ ಇಲ್ಲಿ ಸ್ಟೇಜ್ ಮ್ಯಾಗ ಕೊಡ್ರಿ.
ಹಲೋ ಹಾ ಓಕೆ ಟ್ರ್ಯಾಕ್ಸ್.
ಹಲೋ
ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಹಲೋ.
One, two, three.
ಅಂತ ಯಾಕೆ ಸಾಯ್ತಿ?
ತಲೆಯ ಕಡಿಸಿದಿ ಬ್ಯಾರೆದವ್ರು ತಿರುಗಾಡ್ತಿದ್ದೆ.
ಏ ಸುಮ್ನಿದ್ದವನ ತಲಿಯ ಕೆಡಿಸಿದಿ, ರೊಕ್ಕಿದ್ದವನ್ ಕೊಡ್ತಿರ್ಗಾಕತ್ತಿದಿ.
ನನಗವನಿಗೆ ನನಗೊಂದಿಗೆ ಗೆಳತಿ ನನಗೇನು ಉಕ್ಕಿದೆಲ್ಲ ನಿನ್ನ ಬುದ್ಧಿ
ಹೊಂಟಿ ಏನ ಅವನ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿ ಏನ ಹೂವ ಕಿವಿಯಾಗ.
ಹೇ ಒಂಟಿ ಏನ ಹೌನ ಕಾರ್ನ್ಯಾಗ, ನೀ ಇಟ್ಟಿ ಏನ ಏನ ಹೌನ ಕಿವಿಯಾಗ.
ಹೂವ ನೀನು ಅವನ ಕಿವಿಯಾಗ. ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರೈತಿ.
ಅಂತ ರೈತನ ಮಗ ಸಾಂಗು, ಸೊ ವೈರಲ್ ಆಗಿರುವಂತ ಸಾಂಗು ನಮ್ಮ ಈಶ್ವರ್ ಕಣಕೂರ್ ಸರ್ ಅವರು. ಲಾಸ್ಟ್ ಮಾಡಕಂತ್ರಿ ಹುಡುಗರು. ಮೊದಲು ಈ ಕ್ರೇಜ್ ಐತಿ, ಈಗ ಜನಗಳಿಗೆ ಕ್ರೇಜ್ ಐತಿ, ಕಂಟಿನ್ಯೂ ಕೊಟ್ಟು ಬಿಡ್ತೀನಿ ಈಗ.
ಹಲೋ.
ಒಟ್ಟ ಗ್ಯಾಪ್ ಕೊಡೋದು ಬೇಡ ಈಗ, ಸುಮ್ಮಿದ್ದು ಬಿಡ್ರಿ. ಈಗ ನೀವು ರೊಚ್ಚಿಗೆದ್ರಿ, ನಾವು ರೊಚ್ಚಿಗೆದ್ವಿ, ಸುಮ್ಮಿದ್ದು. ಓಕೆ ರೆಡಿನಾ? ಹಾ, ಇದು ಕಲಾಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ. ಎಸ್, ರೈತನ ಮಗ ಹಾಡು.